ಜನಾಂಗ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದೆ. ಈಗ ಜಾತಿ ಗಣತಿ ಮಾಡಿದ್ವಿ, ಹಿಂದೆ ಒಂದ್ಸರಿ ಆಗಲೇ ಜಾತಿ ಗಣತಿ ಆಗಿತ್ತು. ಅದ್ರ ಜೊತೆಗೆ ನಮ್ಮ ಮಠಾಧೀಶರನ್ನ ಮುಂದಿಟ್ಕೊಂಡು ಹೋರಾಟನೂ ಮಾಡಿದ್ವಿ. ಕಾರಣ ಇಷ್ಟೇ, ನಾವು ಹಿಂದುಳಿದಿದ್ವಿ, ನಮ್ಮನ್ನು ಎಸ್ ಟಿ ಜಾತಿಗೆ ಸೇರಿಸ್ರಿ ಅಂತ ಹೋರಾಟ ಮಾಡಿದ್ವಿ. ಬಟ್ ಅದೇನು ಪ್ರಯೋಜನ ಆಗಿಲ್ಲ. ಮತ್ತು ಅದಾದಮೇಲೆ ಜಾತಿ ಗಣತಿ ಮಾಡಿದಾಗ ಅದನ್ನು ಕೆಲವರು ಒಪ್ಪದಲ್ಲೇ ಇದ್ದಾಗ ಮತ್ತೊಂದು ಸರಿ, ಅಂದರೆ ಈಗ ಇಪ್ಪತ್ತೆರಡನೇ ತಾರೀಕು ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಮ ರಾಜ್ಯದಲ್ಲಿ ಮತ್ತೆ ಈ ಒಂದು ಜಾತಿ ಗಣತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವತ್ತಿನ ದಿವಸ ನಮ್ಮ ಕುರುಬ ಸಮಾಜದ ಪ್ರತಿಯೊಂದು ಮನೆ ಒಳಗೂ ನಾವು ಯಾವುದೇ ಉಪಜಾತಿ ಇದ್ರೂ ಅದನ್ನು ಬರೆಸ್ದಂಗೆ ಕುರುಬ ಅಂತಲೇ ಬರೆಸ್ಬೇಕು ಅಂತಾನ. ಮತ್ತು ಅದನ್ನು ಎ ಸೊನ್ನೆ ಎಂಟು ಸೊನ್ನೆ ಒಂಬತ್ತು ಕಾಲಮ್ನಲ್ಲಿ ಕುರುಬ ಜನಾಂಗ ಅಂತಲೇ ಸೇರಿಸ್ರಿ. ಯಾವುದೇ ಅಂದರೆ ಆಲ್ಮಾತ ಅಂತ ಸೇರಿಸೋದು, ಒಡೆಯರ್ ಅಂತ ಸೇರಿಸೋದು, ಅಥವಾ ಉಪಜಾತಿಗಳು ಗೌಡನ್ ಕುರುಬ್ರು ಅಂತ, ಆಲಂ ಕುರುಬ್ರು ಈ ಥರ ಯಾವುದನ್ನು ಸೇರಿಸ್ದಂಗೆ ದಯ
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ದಯವಿಟ್ಟು ಎಲ್ಲರೂ ಕುರುಬ ಅಂತಲೇ ಸೇರಿಸ್ಬೇಕು ಅಂತ ಕೇಳ್ಕೊಂತಾನ. ಜೊತೆಗೆ ನಮ್ಮ ನಾವು ಯಾಕಪ್ಪ ಹಿಂದುಳಿದಿದ್ದೀವಿ, ನಮ್ಮಲ್ಲಿ ಇಷ್ಟೊಂದು ಜನಸಂಖ್ಯೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ನಮ್ಮ ತಾಲೂಕಿನಲ್ಲಿ ಕುರುಬರಿದ್ರು ಬೆರಳೆ ಬೆರಳೆಣಿಕೆ ಅಷ್ಟೇ ಜನ ಲೀಡ್ರುಗಳಿರೋದು ಅಥವಾ ಅಧಿಕಾರಿಗಳಿರೋದು. ಅಥವಾ ಯಾಕಪ್ಪ ಅಂದರೆ ನಾವು ಹಿಂದುಳಿದಿದ್ದೀವಿ, ನಮ್ಮನ್ನ ಎಷ್ಟಿಗೆ ಸೇರಿಸಿ ಅಂತಲೇ ನಮ್ಮ ಹೋರಾಟ ಇರೋದು. ನಾವು ಇದು ಮಾಡಬೇಕು ಅಂದರೆ ಕುರುಬ ಅಂತ ಪ್ರತಿಯೊಬ್ಬರು ಸೇರಿಸ್ಬೇಕು, ಯಾವುದೇ ಕಾರಣಕ್ಕೂ ಉಪಜಾತಿಗಳನ್ನ ಹೇಳಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಹಿರಿಕರು ಹೇಳ್ದಂಗೆ, ನಾಯಕರು ಹೇಳ್ದಂಗೆ ಇವತ್ತಿನ ದಿವಸ ಏನು ಇಪ್ಪತ್ತೆರಡರಿಂದ ಹದಿನೈದು ದಿವಸ ಏನು ಜಾತಿ ಗಣತಿ ನಡೆಯುತ್ತೆ, ಎಷ್ಟು ಪ್ರಮುಖ ಪಡೆದಿದೆ ಅಂದರೆ ಇದು ತುಂಬ ಪ್ರಮುಖ. ಯಾಕಂದರೆ ಈ ಹದಿನೈದು ದಿವಸದಲ್ಲಿ ನಾವು ನಮ್ಮ ಸಮಾಜದವರು ತುಂಬ ಅಲರ್ಟ್ ಆಗಿ, ಯಾಕಂದರೆ ಈಗ ನಮ್ಮ ಬಿ ಕೆ ಮಂಜುನಾಥ್ ಅವರು ಹೇಳ್ತಿದ್ರು, ಭಾಳಷ್ಟು ಹಳ್ಳಿಗಳಲ್ಲಿ ಕೆಲವೊಂದು ಮನೆಗಳು ಇರ್ತವೆ, ಅವ್ರಿಗೆ ಅವರು ಭಾಳ ಶಿಕ್ಷಣವಾಗಿ ಹಿಂದುಳಿದಿರ್ತಾರೆ ಅಂತ. ಹಾಗಾಗಿ ಏನಕ್ಕೆ ಅಂತಂದರೆ ಆ ಆ ಶ ಆ ಹಳ್ಳಿಯಲ್ಲಿ ವಾಸ ಮಾಡೋಂಥ ಯುವಕರು ಆದಷ್ಟು ಅವರು ಜಾತಿ ಗಣತಿ ಮಾಡೋಕ್ಕೆ ಬರ್ತಾರಲ್ಲ ಅಧಿಕಾರಿಗಳು, ಅವ್ರ ಜೊತೆ ಅವ್ರ ಮನೆಗೆ ಹೋಗಿ ಆದಷ್ಟು ನಾವು, ಯಾಕಂದರೆ ನಾನು ಭಾಳಷ್ಟು ಕಡೆ ಕೇಳ್ಪಟ್ಟಿದ್ದೀನಿ, ನೀವು ಯಾವ ಜಾತಿ ಅಂತ ಕೇಳಿದಾಗ ನಮ್ಮವರು ತುಂಬ ಜನ ಆಲ್ಮತಸ್ಥರು ಅಂತ ಹೇಳೋ ಅಂಥದ್ದಿದೆ.
ಜೀನಿ ಕುಡೀರಿ,
ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಯಾಕಂದರೆ ಆಲ್ಮತ ಅದು ಸಾಂಸ್ಕೃತಿಕವಾಗಿ ನಾವು ಆಲ್ಮತಸ್ಥರು, ಅದು ಆಲ್ಮತ ಜಾತಿ ಆಗಲ್ಲ ಅದು. ಹಾಗಾಗಿ ಈಗ ನಾವೆಲ್ಲ ಈ ಹಿಂದೆ ಇವಾಗ ಮಾತಾಡಿದಂಥ ನಾಯಕರು ಹೇಳ್ದಂಗೆ ಕುರುಬ ಜಾತಿನೇ ಅಷ್ಟೇ ಬರ್ಸ್ಬೇಕು ನಾವು. ಇದನ್ನು ನಮ್ಮ ನಾಯ ನಮ್ಮ ಹುಡುಗರು ಹುಡುಗರು ಯುವಕರು ಆದಷ್ಟು ನಮ್ಮ ಏನು ಗ್ರಾಮಾಂತರ ಪ್ರದೇಶದಲ್ಲಿ ವಾಸ ಮಾಡ್ತಾರಂಥ ಯುವಕರು ಓದ್ಕೊಂಡಿರೋ ಅಂಥವ್ರು ಇದನ್ನು ಪ್ರತಿ ಮನೆಗೆ ಆದಷ್ಟು ಒಂದು ಹತ್ತು ಹದಿನೈದು ದಿವಸ ಸ್ವಲ್ಪ ಅವರ ಕೆಲಸ ಕಾರ್ಯಗಳು ಬ ಬದಿಗೊತ್ತಿ ಇವನ್ನ ಅವರು ಏನು ಬರ್ತಾರೆ ಪ್ರತಿನಿಧಿಗಳು ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾ ನಿಮ್ಮ ಮುಖಾಂತರ ನಾನು ಅವ್ರನ್ನ ಮನವಿ ಮಾಡ್ಕೋತೇನೆ. ಮತ್ತು ನಾವು ಕೂಡ ಅಲರ್ಟ್ ಆಗಿರ್ತೀವಿ. ಏನು ತಾಲೂಕು ಕುರುಬ ಸಂಘ ಇದೆ, ಇನ್ನು ಕೆಲವು ಹಳ್ಳಿಗಳಲ್ಲಿ ಹೋಗಿ ನಾವು ಕೂಡ ಜಾಗೃತಿ ಮೂಡಿಸುವಂಥ ಕೆಲಸಗಳು ನಾವು ಮಾಡ್ತೀವಿ. ಬರೀ ಇವಾಗ ಜಾತಿ ಒಂದೇ ಅಲ್ಲ, ಇದರಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳು ನಮ್ಮ ಒಂದು ಇದನ್ನು ಕೇಳ್ತಿದ್ದಾರೆ. ಹಾಗಾಗಿ ಜಾತಿ ಒಂದೇ ಅಲ್ಲದೆ ನಮ್ಮ ಆರ್ಥಿಕ ಪರಿಸ್ಥಿತಿಗಳು ಹೇಳ್ಕೋಬೇಕಾಗುತ್ತೆ. ಯಾಕಂದರೆ ಈಗ ನಟರಾಜಣ್ಣವ್ರು ಹೇಳ್ದಂಗೆ ನಮ್ಮ ತುಂಬ ನಮ್ಮ ಗ್ರಾಮ ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಕುರುಬ ಸಮಾಜದವರು ಆರ್ಥಿಕವಾಗಿ ತುಂಬ ಹಿಂದುಳಿದಿದ್ದೀವಿ. ಯಾಕೆ ಇದನ್ನೆಲ್ಲ ನಾವು ಅಲ್ಲಿ ಹೇಳ್ಕೋಬೇಕಾಗುತ್ತೆ ಅಂದರೆ, ಮುಂದೆ ಬರೋ ಅಂಥ ಯಾವ ಸರ್ಕಾರದ ಯೋಜನೆಗಳಾಗ್ಬೋದು, ಆ ಸರ್ಕಾರದ ಅನುದಾನಗಳಾಗ್ಬೋದು, ಈ ಜಾತಿ ಜನ ನೋಡಿಕೊಂಡೇ ಅವನ್ನ ಡಿಸೈಡ್ ಮಾಡ್ತಾರೆ. ಇವಾಗ ಯಾವುದೋ ಒಂದು ನಮ್ಮ ಬಿ ಸಿ ಎಂ ಇಲಾಖೆಯಲ್ಲಿ ಈಗ ಕುರುಬ ಸಮಾಜ ಇಷ್ಟು ಲಕ್ಷ ಇದೆ, ಅವ್ರಿಗೆ ನಾವು ಇಷ್ಟು ಲಕ್ಷ ಫಂಡ್ ಎತ್ತಿಕ್ಬೇಕು, ಇವರು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ, ನಾವು ಇವ್ರಿಗೆ ಇಷ್ಟು ಹಾಸ್ಟೆಲ್ಸ್ನ ನಿರ್ಮಾಣ ಮಾಡಬೇಕು, ಆಮೇಲೆ ಈ ಮಕ್ಕಳು ಓದ್ತಾ ಇದ್ದಾರೆ, ಇವ್ರಿಗೆ ಆರ್ಥಿಕವಾಗಿ ಸಬಲರಾಗಿಲ್ಲ, ಹಾಗಾಗಿ ನಾವು ಸ್ಕಾಲರ್ಶಿಪ್ ಕೊಡಬೇಕು ಅಂತ ಮುಂದಿನ ಯಾರೇ ಸರ್ಕಾರ ಬಂದರು ಅವರು ಇದನ್ನ ಯೋಜನೆ ಮಾಡ್ತಾರೆ. ಹಾಗಾಗಿ ನಾವು ಇದಕ್ಕೂ ಜಾತಿನೂ ಮೀರಿ ನಮ್ಮ ಆರ್ಥಿಕ ಪರಿಸ್ಥಿತಿಗಳು ಹೇಳ್ಕೋಬೇಕಾಗುತ್ತೆ. ಯಾರು ನಮ್ಮ ಸಮಾಜದವರು ಆರ್ಥಿಕ ಅಲ್ಲದೆ ಶೈಕ್ಷಣಿಕವಾಗಿ, ಶೈಕ್ಷಣಿಕ ಇವಾಗ ವಿದ್ಯಾವಂತರು ಏನು ನಾವು ಏನೇನು ಓದ್ತಿದ್ದೀವಿ ಅದನ್ನು ನಾವು ಹೇಳ್ಕೋಬೇಕಾಗುತ್ತೆ. ಇವೆಲ್ಲ ಗಣನೆಗೆ ತಗೊಂಡು ತುಂಬ ಇಂಪಾರ್ಟೆಂಟು ಅಂತ ನಾನು ಕೂಡ ನಿಮ್ಮ ಮುಖಾಂತರ ನಾನು ನಮ್ಮ ತಾಲೂಕಲ್ಲಿರುವಂಥ ಎಲ್ಲ ಸಮಾಜದ ಮುಖಂಡರಿಗೆ ನಾನು ಮನವಿ ಮಾಡ್ಕೋತೇನೆ. ಆದಷ್ಟು ಎಚ್ಚರಿಕೆಯಿಂದ ಏನು ನೀವು ಅವ್ರಿಗೆ ಹೇಳ್ತಿರೋ ಅದ್ರಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ಒಟ್ಟುಗೂಡಿಸಿ ಇವಾಗ ಮಾನ್ಯ ಶಾಸಕರು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಡಿಸೆಂಬರ್ಗೆ ಇದು ಜಾತಿ ಗಣತಿ ನಾನು ರಿಸೀವ್ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಈ ಒಂದು ಸಂದರ್ಭದಲ್ಲಿ ನಾವು ಏನಾದರೂ ಈಗ ಯಾಕಂದರೆ ಏನಕ್ಕೆ ಇಂಪಾರ್ಟೆಂಟ್ ಅಂದರೆ ನಾವು ಎಷ್ಟಿದ್ದೀವಿ ಅನ್ನೋದು ಅವರು ಯಾರೇ ಆಗಲಿ ಯಾವ ಜನಾಂಗ ಎಷ್ಟೆಷ್ಟಿದ್ದೀವಿ ಈಗ ಎಲ್ಲ ಪರಿಸ್ಥಿತಿಗಳನ್ನ ಅವರು ನೋಡ್ತಾರೆ. ಔದ್ಯೋಗಿಕ ಉದ್ಯೋಗ ಕೊಡ್ಸೋದ್ರಲ್ಲೇ ಆಗ್ಬೋದು, ಅದನ್ನು ಕೂಡ ಗಣನೆಗೆ ತಗೊಂತಾರೆ. ಈ ಹಾಗಾಗಿ ಇದು ತುಂಬ ಇಂಪಾರ್ಟೆಂಟು, ಮೈ ಮರೆಯೋದು ಬೇಡ. ಪ್ರತಿಯೊಬ್ಬರು ಯಾರಾದರೂ ಇವಾಗ ನಮ್ಮ ನಟಗಣರು ಮಂಜಣ್ಣವ್ರು ಹೇಳ್ದಂಗೆ ನಾವು ಸ ಕುರಿಕಾಯರು, ನಾ ಅಂದರೆ ಕುರುಬರು ಕುರಿಕಾಯರು ಕೆಲವು ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ವಲಸೆ ಹೋಗಿರ್ತಾರೆ ಕೆಲವು ಊರುಗಳಲ್ಲಿ, ಅವರು ಕೂಡ ಅದನ್ನ ಆ ಟೈಮಲ್ಲಿ ಹದಿನೈದು ದಿವಸ ಅಷ್ಟೇ ಅವ್ರು ನಡೆಸೋದು. ಹದಿನೈದು ದಿವಸದಲ್ಲಿ ಹೊರಗಡೆ ಏನೋ ಹೋಗಿದ್ರೆ ಅವ್ರು ಅದನ್ನ ಬಂದು ಅವರು ಅವ್ರಿಗೆ ಮಾಹಿತಿ ಕೊಡೋಂಥ ಕೆಲಸ ಆಗಬೇಕು ಅಂತ ತಮ್ಮ ವಾಹಿನಿಯ ಮುಖಾಂತರ ನಾನು ಕೂಡ ಕೇಳ್ಕೊತೀನಿ. ಈ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ.
ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.